ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಪುಟಾಣಿ ಒಂದು ವಿಡಿಯೋ. ನಿಮಗೆ ಮಳೆ ಬಂದಾಗ ಮತ್ತು ಬಾಡಿಗೆ ಮನೆಗಳಲ್ಲಿ, ಸಣ್ಣ ಮನೆಗಳಲ್ಲಿ ಕೆಲವರು ಬ್ಯಾಚುಲರ್ಸ್ ಇರ್ತಾರೆ, ಸಣ್ಣ ಸಣ್ಣ ರೂಮ್ ಮಾಡಿರ್ತಾರೆ, ಅವ್ರಿಗೆ ಬಟ್ಟೆ ಒಣಗಾಕೋಕ್ಕೆ ಜಾಗ ಇರಲ್ಲ. ಹೆಣ್ಮಕ್ಳು ಕೆಲವರು ಓದ್ತಾ ಇರ್ತಾರೆ, ಕೆಲವರು ಕೆಲಸ ಮಾಡ್ತಾ ಇರ್ತಾರೆ. ಸಣ್ಣ ಸಣ್ಣ ಮನೆಗಳಲ್ಲಿ ಬಟ್ಟೆ ಒಣೆ ಹಾಕೋಕ್ಕೆ ಜಾಗ ಇರೋದಿಲ್ಲ ಸ್ನೇಹಿತರೆ. ಮತ್ತು ಮನೆ ಹೊರಗೆ ನಮಗೆ ಒಣೆ ಹಾಕೋಕ್ಕೆ ಒಂದು ಅವಕಾಶ ಇರೋದಿಲ್ಲ. ಅಂಥ ಒಂದು ಸಮಯದಲ್ಲಿ ಒಂದು ಒಳ್ಳೆಯ ಒಂದು ಪ್ರಾಡಕ್ಟನ್ನು ನಾನು ಆ ಒಂದು ಅಮೆಜಾನ್ನಲ್ಲಿ ತರಿಸ್ದೆ. ಬಟ್ಟೆ ಒಣೆ ಹಾಕೋ ಒಂದು ಸ್ಟ್ಯಾಂಡು ತುಂಬ ಚೆನ್ನಾಗಿದೆ. ಯಾವುದೇ ಪೇಯ್ಡ್ ಪ್ರಮೋಷನ್ ನಾನು ಮಾಡಲ್ಲ. ಒಂದು ಉತ್ತಮವಾದಂಥ ಒಂದು ಪ್ರಾಡಕ್ಟ್ ಸಿಗುತ್ತೆ ಅನ್ನೋದಿದ್ದರೆ ನಾವು ಯಾಕೆ ತರಿಸ್ಬಾರ್ದಲ್ವ ಸ್ನೇಹಿತರೆ? ಹಂಗಾಗಿ ನಾನು ಮಾಡಿದೆ ಈ ಒಂದು ವಿಡಿಯೋನ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಬಟ್ಟೆ ಒಣೆ ಹಾಕೋ ಸುಮಾರು ಬಟ್ಟೆ ಹಿಡಿಯುತ್ತೆ ನಿಮಗೆ, ಸುಮಾರು ಬಟ್ಟೆ ಹಿಡಿಯುತ್ತೆ. ಸುಮಾರು ಒಂದು ಎಷ್ಟು ಚಿಕ್ಕ ಮಕ್ಕಳು ಬಟ್ಟೆ, ದೊಡ್ಡವ್ರ ಬಟ್ಟೆ ಎಲ್ಲ ಹಾಕ್ಬೋದು, ದೊಡ್ಡ ಸೈಜ್ ಬಟ್ಟೆನೂ ಸಹ ಹಾಕ್ಬೋದು. ಹಾಗಾಗಿ ನಾನು ಈ ಒಂದು ಪ್ರಾಡಕ್ಟ್ ಚೆನ್ನಾಗಿರೋದ್ರಿಂದ ನಿಮ್ಮ ಹತ್ರ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ತಾನೇ ನಾನು ಇನ್ಸ್ಟಾಲೇಷನ್ ಮಾಡ್ಕೊಂಡೆ, ಎಲ್ಲ ಜೋಡಿಸ್ಕೊಂಡು ಸಪ್ರೇಟ್ ಆ ಒಂದು ಕಂಬಿಗಳು ಬರ್ತಾವಲ್ವ, ಸ್ಟೀಲ್ ಕಂಬಿ, ಫುಲ್ಲು ಸ್ಟೀಲ್, ಇದು ಸ್ಟೀಲ್ ಮೆಟೀರಿಯಲ್ಲು, ಆದರೆ ಗಟ್ಟಿ ಬರುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಬರುತ್ತೆ. ಹಾಗಾಗಿ ನಾನು ವಿಡಿಯೋ ಮಾಡಿದೆ, ನಿಮಗೂ ಸಹ ಯೂಸ್ ಆಗಲಿ, ಒಂದೇನಕ್ಕಾದರೂ ಬರುತ್ತಲ್ವ. ಮತ್ತು ಬಟ್ಟೆ ಒಣೆ ಹಾಕಲಿಕ್ಕೆ ತುಂಬ ಎಲ್ಪ್ ಇದೆ ಇದರಿಂದ. ನೀವು ಬೇಗ ಮಡಚಿಟ್ಕೋಬೋದು, ಬಟ್ಟೆ ಬೀಳಲ್ಲ, ಕೆಳಗೆ ಬೀಳೋದೇ ಇಲ್ಲ ಬಟ್ಟೆ. ಬಟ್ಟೆ ಎಷ್ಟೇ ಕ್ಲಿಪ್ ಹಾಕಿದ್ರು, ಎಷ್ಟೇ ಗಾಳಿ ಬಂದರೂ ಸಹ ಬಟ್ಟೆ ಏನು ಮಾಡುತ್ತೆ, ಇದು ಗಾಳಿ ಬಂದ ತಕ್ಷಣ ಬಿದ್ದುಬಿಡ್ತವೆ ಎಲ್ಲ ಬಟ್ಟೆ. ಹಂಗಾಗಿ ಇದು ಒಳಗೆ ನಮಗೆ ಜಾಗ ಎಷ್ಟು ಸಣ್ಣದಿರುತ್ತಲ್ವ, ಅಷ್ಟು ಸಣ್ಣ ಜಾಗದಲ್ಲೇ ನಾವು ಆರಾಮಾಗಿ ನಾವು ಬಟ್ಟೆ ಒಣೆ ಹಾಕ್ಬೋದು. ಹಂಗಾಗಿ ನಾನು ಈ ವಿಡಿಯೋ ಮಾಡಿದೆ. ನಮ್ಮ ಖುಷಿ ನೋಡಿ ಏನೋ ಯೋಚನೆ ಮಾಡ್ಕೊಂತ ಇಟ್ಕೊಂಡಿದ್ದಾಳೆ, ಹಂಗೆ ಮಲ್ಕೊಂತಾಳೆ, ಕಣ್ಣು ಮುಚ್ಕೊಂತಾಳೆ. ಖುಷು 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 ಓನ ಕುಚುಮ ಕುಚುಮ ಗೌರಿ ಖುಷಿಯವಳು, ಮುದ್ದು ಗೌರಿ. ಓನಮ್ಮ ಕುಚುಮರು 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 ಕುಚು. ನಮ್ಮ ಖುಷಿ ತೋರಿಸಿರ್ಲಿಲ್ಲ, ಭಾಳ ದಿವಸ ಆಯಿತು. ಇವತ್ತು ನೋಡ್ರಿ ಆರಾಮ ಮಲ್ಕೊಂಡಿದ್ದಾಳೆ. ನಾನು ಇಲ್ಲೇ ಮಾತಾಡ್ತಾ ಇದ್ದೆ, ಹಂಗಾಗಿ ತೋರಿಸ್ದೆ. ಫ್ರೆಂಡ್ಸ್, ನಿಮ್ಗೆ ತುಂಬ ಯೂಸ್ ಇದೆ ನೋಡಿ, ತುಂಬ ಹೆಲ್ಪ್ ಇದೆ ಈ ಒಂದು ವಿಡಿಯೋ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತರಿಸ್ಕೊಳ್ಳಿ ಆಯಿತಾ, ಅವಶ್ಯಕತೆ ಇಲ್ಲದ್ರೆ ಬೇಡ. ಖುಷಿ ತೋರಿಸ್ತೀನಿ ಸ್ನೇಹಿತರೆ. ಇದು ಫಸ್ಟು ಬರ್ಬೇಕಾದ್ರೆ ಈ ಥರ ಬಾಕ್ಸಲ್ಲಿ ಬರುತ್ತೆ ಸ್ನೇಹಿತರೆ. ಇದು ಅವರ ಒಂದು ಯಾವ ಒಂದು ಕಂಪ್ನಿ ಆ ಒಂದು ಹೆಸರಲ್ಲಿ ಬರುತ್ತೆ. ನಾನು ಅದೇ ಕಂಪ್ನಿ ತೊಗೊಳ್ಳಿ ಇದೇ ಕಂಪ್ನಿ ತೊಗೊಳ್ಳಿ ಅಂತ ಹೇಳಲ್ಲ, ಯಾಕೆಂದರೆ ನಾನು ಯಾವುದೇ ಪೇಯ್ಡ್ ಪ್ರಮೋಷನ್ ಇಲ್ಲಿವರೆಗೂ ಯಾವುದೂ ಮಾಡಿಲ್ಲ. ನನಗೆ ಯೂಸ್ ಆಗೋಂಥದ್ದು ಚೆನ್ನಾಗಿದ್ದರೆ, ಕ್ವಾಲಿಟಿ ಚೆನ್ನಾಗಿದ್ದರೆ ಯಾವುದೇ ವಸ್ತು ಆಗಿರಲಿ, ಅದು 20 ರೂಪಾಯಿ ಆಗಿರಲಿ 100 ರೂಪಾಯಿ ಆಗಿರಲಿ, ನಾನು ನಿಮಗೆ ವಿಡಿಯೋದಲ್ಲಿ ಹಾಕ್ತೀನಿ. ನನಗೆ ಅದು ಯೂಸ್ ಆಗಬೇಕು, ಅದು ನನಗೆ ಉಪಯೋಗ ಆಗಬೇಕು ಅಂಥ ವಸ್ತುಗಳನ್ನ ನಾನು ನಿಮಗೆ ತೋರಿಸೋದು ಯಾರಿಗೇ ಆಗಲಿ. ಇದರಿಂದ ನಮಗೆ ಅವ್ರು ಕೊಡೋ ದುಡ್ಡು ನಮಗೇನು ಯೂಸ್ ಇಲ್ಲ. ನಾವು ನಿಮಗೇನು ತೋರಿಸ್ತೀವಿ, ಒಂದು ಒಳ್ಳೆಯ ಒಂದು ಕರೆಕ್ಟಾಗಿ ಹಾನೆಸ್ಟ್ ರಿವ್ಯೂನ ನಾನು ಮಾಡ್ತೀನಿ, ಯಾವುದೇ ವಿಡಿಯೋ ಆಗಿರ್ಬೋದು ಅಷ್ಟೇ. ಯಾಕೆಂದರೆ ನಾನು ತೊಗೊಂಡಿದ್ದೀನಿ, ನನಗೆ ಬೇಕು ಬಟ್ಟೆ ಒಣ ಹಾಕಲಿಕ್ಕೆ, ನಮ್ಮ ಮಕ್ಕಳು ಬಟ್ಟೆ ತುಂಬ ಈಗ ಮಳೆಗಾಲದಲ್ಲಿ ಫ್ರೆಂಡ್ಸ್ ಹೊರಗೆ ಹಾಕಿದ್ರೆ ತುಂಬ ಶೀತಕ್ಕೆ ಒಣಗೋದೇ ಇಲ್ಲ ಬಟ್ಟೆ. ಇಲ್ಲಿ ಒಳಗೆ ನಮಗೆ ಸ್ವಲ್ಪ ತುಂಬ ಜಾಸ್ತಿ ಬಟ್ಟೆ ಇರ್ತವೆ, ಅವಾಗ ಬಟ್ಟೆ ತುಂಬ ಬೇಗ ಒಣ ಹಾಕಬೇಕು ಅಂದರೆ ನಾವು ಈ ಥರದವು ನಮ್ಗೆ ಯೂಸ್ ಆಗುತ್ತೆ. ಕೆಲವರು ಬಾಡಿಗೆ ಮನೆಗಳಲ್ಲಿ ಪಾಪ ಜಾಗನೇ ಇರೋದಿಲ್ಲ ಅವರಿಗೆ, ಎಲ್ಲೆಲ್ಲೋ ಹಾಕ್ಕೊಂಡಿರ್ತಾರೆ, ಒಣಗೋದಿಲ್ಲ ಕ್ಲೀನಾಗಿ ಬಟ್ಟೆಗಳು. ಮಳೆಗಾಲದಲ್ಲಂತೂ ತುಂಬ ಕಷ್ಟ. ಕೆಲವರು ಸುಮಾರು ಜನ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತೀರಿ, ಆಮೇಲೆ ಬೇರೆ ಕಡೆ ಕಂಪ್ನಿಯಲ್ಲಿ ಕೆಲಸಗಳು ಮಾಡ್ತಿರ್ತೀರಿ, ಕೆಲವರು ಬ್ಯಾಂಕಲ್ಲಿ ಕೆಲಸ ಇರುತ್ತೆ, ಅವರೆಲ್ಲ ಪಾಪ ಬಟ್ಟೆ ಒಣೆ ಹಾಕಲೇಬೇಕು. ಒಂದೊಂದು ರೂಮ್ ಮಾಡ್ಕೊಂಡಿರ್ತಾರೆ ಪಾಪ, ಎಲ್ಲಿ ಜಾಗ ಇರುತ್ತೆ ರೀ ಪಾಪ ಅವರಿಗಲ್ಲಿ. ಅಂಥವ್ರಿಗೆಲ್ಲ ನೋಡಿರಿ ಇದು ತುಂಬ ಒಳ್ಳೆ ಸ್ಟ್ಯಾಂಡ್ ಅಂತ ಹೇಳ್ಬೋದು ನಾನು. ಇದು ಯಾವುದೇ ಒಂದು ಬೇರೆ ಉದ್ದೇಶ ಇಲ್ಲ, ನನಗೆ ಎಲ್ಪ್ ಆಗೋಂಥ ಒಂದು ಒಳ್ಳೆಯ ಒಂದು ವಿಷಯಗಳು ಏನೇ ನಿಮಗೆ ನನಗೆ ಗೊತ್ತಿದ್ದರೆ ಖಂಡಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ ಬಟ್ಟೆ ಎಷ್ಟೊಂದು ಬಟ್ಟೆ ಹಿಡಿಯುತ್ತೆ ಇದು ಸ್ಟ್ಯಾಂಡು. ಏನಿಲ್ಲ, ಸ್ಟೀಲ್ ಕಂಬಿಗಳು ಬರುತ್ತೆ, ನಾವು ಕ್ಲೀನಾಗಿ ಜೋಡಿಸೋದು. ಫೈಬರ್ ಇದರಲ್ಲಿ ಕೊಟ್ಟಿರ್ತಾರೆ, ಆ ಒಂದು ಉಕ್ಕು ಥರ ಬರುತ್ತೆ, ಅದರಲ್ಲಿ ನಾವು ಫಿಕ್ಸ್ ಮಾಡಿ ಹಾಕಬೇಕಷ್ಟೇ. ಇದನ್ನ ಕೆಳಗೆ ಕ್ಲೀನಾಗಿ ನೀಟಾಗಿ ಇಟ್ಕೊಂಡು ಕ್ಲೀನಾಗಿ ಜೋಡಿಸಿ ನಾವು ಇನ್ಸ್ಟಾಲೇಷನ್ ಮಾಡಬೇಕಾಗತ್ತೆ. ನಾನು ಹಾಕ್ಕೊಂಡೆ, ನಮ್ಮ ಶಶಮ್ಮ ನಾನು ಇಬ್ಬರು ಸೇರಿ ಹಾಕಿರೋದು ಇದು. ಅವರು ತುಂಬ ಎಲ್ಪ್ ಮಾಡಿದ್ರು ನನಗೆ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತೊಗೊಳ್ಳಿ ಈ ವಿಡಿಯೋ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗಿದ್ದರೆ ಅಷ್ಟೇ ಖುಷಿ ನನಗೆ. ನೆಕ್ಸ್ಟ್ ಲೈವಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನೋಡೋಣ, ಆದರೆ ಬರೋಣ. ಇದು ಈ ಒಂದು ಪ್ರಾಡಕ್ಟು ತುಂಬ ಚೆನ್ನಾಗಿರೋದ್ರಿಂದ ವಿಡಿಯೋ ಮಾಡಿದೆ. ಸದ್ಯ ನಾವು ಬಟ್ಟೆ ಒಣೆ ಹಾಕಿದ್ವಿ. ಹೆಚ್ಚು ಬಟ್ಟೆ ಒಣೆ ಹಾಕ್ಬೋದು, ತುಂಬ ಜಾಸ್ತಿ ಬಟ್ಟೆ ಒಣೆ ಹಾಕ್ಬೋದು. ಇವತ್ತು ನಾವು ಕಡಿಮೆ ಬಟ್ಟೆ ಇತ್ತು ನಮ್ಮ ಮನೆಯಲ್ಲಿ, ಹಂಗಾಗಿ ಕಡಿಮೆ ಬಟ್ಟೆನೇ ಒಣೆ ಹಾಕಿ ತೋರಿಸಿದ್ದು ನಿಮಗೆ ನಾವು. ಓಕೆ ಸ್ನೇಹಿತರೆ, ಧನ್ಯವಾದಗಳು.